ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಮೈತ್ರಿ ಒಕ್ಕೂಟ NDA ಏನಿದೆ, ಇದರ ಅಂಗವಾಗಿ ಚಿಕ್ಕಬಳ್ಳಾಪುರದಲ್ಲಿ ಎರಡು ಕ್ಷೇತ್ರಗಳು, ಒಂದು ಪೆರೇಸಂದ್ರ ಮತ್ತು ಇನ್ನೊಂದು ಚಿಕ್ಕಬಳ್ಳಾಪುರ. ಪೆರೇಸಂದ್ರ ಕ್ಷೇತ್ರದಿಂದ ನಮ್ಮ ಅತ್ಯಂತ ಹಿರಿಯ ನಾಯಕರು, ಈ ಭಾಗದ ರೈತ ಮುಖಂಡರು ಅಂತಲೇ, ಅದರಲ್ಲೂ ಹಾಲು ಒಕ್ಕೂಟಗಳಲ್ಲಿ ಅಪಾರವಾದಂಥ ಅನುಭವವನ್ನು ಇರ್ತಕ್ಕಂತಹ ಶ್ರೀಯುತ KV ನಾಗರಾಜ್ರವರು, ಅದೇ ರೀತಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ನಮ್ಮ ಜಾತ್ವಾರ ಹೊಸಳ್ಳಿ ಶಿವಾನಂದರವರು, ಇವತ್ತು ಇಬ್ಬರು ಅಭ್ಯರ್ಥಿಗಳನ್ನು ನಮ್ಮ NDA ಮೈತ್ರಿಕೂಟದ ವತಿಯಿಂದ ಅಭ್ಯರ್ಥಿಗಳನ್ನಾಗಿ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಎಲ್ಲರೂ ಬಂದಿದ್ದಿದ್ದು ತುಂಬ ಸಂತೋಷದ ವಿಚಾರ. ಇವತ್ತು ಚಿಮುಲ್ ಏನು ಕೋಲಾರ ಹಾಲು ಒಕ್ಕೂಟದಿಂದ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಆಗಲಿಕ್ಕೆ ಶ್ರಮ ಹಾಕಿರ್ತಕ್ಕಂಥದ್ದು ನಮ್ಮ ನಾಯಕರಾದಂಥ ಡಾಕ್ಟರ್ K Sudhakar ಅವರು. ಯಾವ ಕಾಂಗ್ರೆಸ್ ಪಕ್ಷ ಈ ಚಿಮುಲ್ಲನ್ನು ಏನು ಕೋಲಾರದಿಂದ ಬೇರ್ಪಡಿಸಿ ಇಲ್ಲಿಗೆ ತರಬೇಕು ಅಂದಾಗ ನಾನಾ ರೀತಿಯಾದಂಥ ತೊಡಕುಗಳನ್ನು ಇಟ್ಟಂತಹ ಪಕ್ಷದವರು ಇವತ್ತು ಅವ್ರಿಗೆ ಯಾವ ನೈತಿಕತೆ ಇದೆ ಅನ್ನೋದ್ರ ಬಗ್ಗೆ ನಮಗಂತೂ ಗೊತ್ತಿಲ್ಲ. ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಪೆರೇಸಂದ್ರ ಭಾಗದ ಎಲ್ಲ ಮತದಾರರು ಯಾರು ಡೆಲಿಗೇಟ್ಸ್ ಅಂತ ಏನಿದ್ದಾರೆ ಅವರೆಲ್ಲರಿಗೂ ಸಹ ಈ ವಿಚಾರಗಳೆಲ್ಲವೂ ತುಂಬ ಚೆನ್ನಾಗಿ ಗೊತ್ತಿದೆ. ಅದರ ಜೊತೆಗೆ ಮಾನ್ಯ KV ನಾಗರಾಜ್ರವರ ಕೊಡುಗೆ ಈ ಒಂದು ಹೈನುಗಾರಿಕೆ ಕ್ಷೇತ್ರದಲ್ಲಿ ಅತ್ಯಂತ ಅಪಾರವಾದಂಥ ಕೊಡುಗೆ ಇದೆ. ಹಲವಾರು ದಶಕಗಳಿಂದ ಅವರು ಇದೊಂದು ಕೋಆಪರೇಟಿವ್ನಲ್ಲೇನೇ ತೊಡಗಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಬರ್ತಕ್ಕಂಥ 1ನೇ ತಾರೀಕು ಕೇವಲ ಚಿಕ್ಕಬಳ್ಳಾಪುರ ಪೆರೇಸಂದ್ರ ಅಲ್ಲ, ಇಡೀ ಚಿಮುಲ್ನ ಎಲ್ಲ ಕ್ಷೇತ್ರಗಳಲ್ಲೂ ಸಹ ನಮ್ಮ NDA ಅಭ್ಯರ್ಥಿಗಳು ಜೈಬೇರಿ ಬಾರಿಸ್ತಾರೆ ಅಂತಕ್ಕಂತಹ ವಿಶ್ವಾಸ ನನಗಿದೆ. ಇವತ್ತು ನಾಯಕತ್ವ ನಮ್ಮಲ್ಲಿ ಡಾಕ್ಟರ್ K Sudhakar ಅವರ ನಾಯಕತ್ವ ತುಂಬ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಡೆಲಿಗೇಟ್ಸಲ್ಲಿ ಮನವಿ ಮಾಡೋದೇನು ಅಂತಂದರೆ, ನಮ್ಮ NDA ಅಭ್ಯರ್ಥಿಗಳು ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ವಿಶೇಷವಾಗಿ KV ನಾಗರಾಜ್ರವರು ಮತ್ತು ಶಿವಾನಂದರವರು, ಇವರಿಗೆ ನಿಮ್ಮ ಬೆಂಬಲ ಮತ್ತು ಸಹಕಾರ ಆಶೀರ್ವಾದವನ್ನು ನೀಡಬೇಕು ಅಂತ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೀನಿ.
ಅವರೇನು ಅಷ್ಟು ಗಂಭೀರ ತಗೊಂಡಿಲ್ಲ ಅಂತಂದು ಸರ್ ಚುನಾವಣೆ ಸುಧಾಕರ್ ಸರ್ ಈ ಚುನಾವಣೆ ಭಾಳ ಗಂಭೀರ ತಗೊಂಡಿಲ್ಲ, ನಾನು ನಮ್ಮ ಮೇಲೆ ಇದು ಮಾಡಿಬಿಟ್ಟಿದ್ದಾರೆ.
ಯಾರು ಸರ್? ಇಲ್ಲ ಸರ್, ಸರ್ ಸಭೆ ಮೇಲೆ ಸಭೆ, ಸಭೆ ಮೇಲೆ ಸಭೆ. ನನಗೆ ತಿಳಿದಾಗೆ ಕಳೆದ 10 ದಿನಗಳಲ್ಲಿ ಪ್ರತಿನಿತ್ಯ ಇದರ ಬಗ್ಗೆ ಗಮನವನ್ನು ಹರಿಸಿದ್ದಾರೆ. ಜೊತೆಗೆ ಸಾಕಷ್ಟು ಸಭೆಗಳು, ಬಾಗೇಪಲ್ಲಿ ಕ್ಷೇತ್ರ ಆಗಿರ್ಬೋದು, ಗುಡಿಬಂಡೆ ಕ್ಷೇತ್ರ ಆಗಿರ್ಬೋದು. ಇವತ್ತು ಗುಡಿಬಂಡೆ ಕ್ಷೇತ್ರದಲ್ಲಿ ನಮ್ಮ ನಾಯಕರ ಒಂದು ನಾಯಕತ್ವವನ್ನು ಒಪ್ಪಿ ನಮ್ಮ ಕಡೆಗೆ ಬಂದಿರತಕ್ಕಂಥ ಅಭ್ಯರ್ಥಿ ಬೈರಾರೆಡ್ಡಿ ಅವರು ಇರ್ಬೋದು. ಇವೆಲ್ಲವೂ ಸಹ ನಮ್ಮ ನಾಯಕರ ಶ್ರಮದಿಂದ ಮಾತ್ರ ಆಗ್ತಾ ಇದೆ. ನಾಯಕರು ಇದನ್ನು ತುಂಬ ಒಳ್ಳೆಯ ರೀತಿಯಲ್ಲಿ ಚುನಾವಣೆಗಳು ನಡೆಸೋದನ್ನು ಡಾಕ್ಟರ್ ಸುಧಾಕರ್ ಅವರು ಆಚೆ ಕಡೆಗೆ ತೋರಿಸ್ಕೊಳ್ಳದೆ ಇರ್ಬೋದು, ಬಟ್ ಅವರಷ್ಟು ಚಾಣಾಕ್ಷರು ಈ ಜಿಲ್ಲೆಯಲ್ಲಿ ಬೇರೆ ಯಾರು ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. Thank you.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500 ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.